ವಿಶ್ವವಿಖ್ಯಾತ ಹಂಪಿಯಲ್ಲಿ ಇವತ್ತು ಕಲುಷಿತ ನೀರು ಇಲ್ಲಿನ ಜನರಿಗೆ ಕುಡಿಯುವಂತ ಪರಿಸ್ಥಿತಿ ಎದ ಎದುರಾಗಿರುವಂತದ್ದು. ನಾವಿಲ್ಲಿ ಇದ್ವಿ ವಿಶ್ವವಿಖ್ಯಾತ ಹಂಪಿಯ ಏನೋ ತೇರು ಬೀದಿ ಬಳಿ ನಾವಿರುವಂತದ್ದು. ದೃಶ್ಯಗಳಲ್ಲಿ ನಾವು ತೋರಿಸ್ತಾ ಹಾಗೆ ಇವತ್ತು ಏನಂತ ಹೇಳಿದ್ರೆ ಈ ಒಂದು ಪೈಪ್ ಲೈನ್ ಅನ್ನ ಹಾದು ಹೋಗಿದೆ. ಇದು ಚರಂಡಿ ನೀರು ಮಿಶ್ರಿತವಾಗಿ ಇಲ್ಲಿಯ ಜನರಿಗೆ ಕೂಡ ಏನೋ ಜನತಾ ಆ ಕಾಲೋನಿಯ ಜನರಿಗೂ ಕೂಡ ಈ ನೀರು ಕೂಡ ಈ ನೀರು ಬ- ಬರುವಂತದ್ದು. ಏನಂದ್ರೆ ಈ ಕಲುಷಿತ ನೀರು ಕುಡಿದ್ರೆ ಒಂದು ಸಾಕಷ್ಟು ರೀತಿಯಲ್ಲಿ ಆರೋಗ್ಯದಲ್ಲಿ ಹೆಚ್ಚು ಕಡಿಮೆ ಆಗ್ತದೆ. ಆದ್ರೆ ಈ ಹಂಪಿಗೆ ಆಗಮಿಸ್ತಕ್ಕಂಥ ಏನು ಪ್ರವಾಸಿಗರಿದ್ದಾರೆ, ದಿನನಿತ್ಯ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಕೂಡ ಈ ಒಂದು ದೇಶ ವಿದೇಶಗಳಿಂದ ಕೂಡ ಈ ಒಂದು ಹಂಪಿಗೆ ಆಗಮಿಸ್ತಾ ಇದ್ದಾರೆ. ಆದ್ರೆ ಇಲ್ಲಿಂದ ಗ್ರಾಮ ಪಂಚಾಯತಿ ಏನು ಹಂಪಿ ಇದೆ, ನಿಜವಾಗ್ಲೂ ಕೂಡ ಇವತ್ತು ಇಲ್ಲಿನ ಪ್ರವಾಸಿಗರ ಜೊತೆ ಮತ್ತು ಇಲ್ಲಿನ ಜನರ ಜೊತೆ ಜೀವದ ಜೊತೆ ಚೆಲ್ಲಾಟ ಆಡ್ತಾ ಅಂತ ಹೇಳಿದ್ರೆ ಇದು ತಪ್ಪಾಗ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಅವರ ನಿರ್ಲಕ್ಷ್ಯ ಎದ್ದು ಇಲ್ಲಿ ಕಾಣುವಂತದ್ದು. ಏನಂತಂದ್ರೆ ನಾವು ದೃಶ್ಯಗಳಲ್ಲಿ ನೋಡ್ತಿದ್ದಾಗ ಈ ಒಂದು ಕುಡಿಯುವ ನೀರು ಕೂಡ ಈ ಒಂದು ಪೈಪ್ ಲೈನ್ ಹಾದು ಹೋಗಿರುತ್ತೆ. ಇದರಲ್ಲಿ ಲೀಕೇಜ್ ಆಗಿ ಒಂದು ಈ ಚರಂಡಿ ನೀರು ಈ ಒಂದು ಇದರಲ್ಲಿ ಕುಡಿಯುವ ನೀರಿನಲ್ಲಿ ಕೂಡ ಮಿ- ಮಿ- ಮಿಶ್ರಣ ಆಗ್ತಾ ಇತ್ತು. ನೋಡ್ಬೇಕು, ನಾವು ಕಾದ್ ನೋಡ್ಬೇಕಾಗಿದೆ. ಏನಂತ ಹೇಳಿದ್ರೆ ಈ ಒಂದು ಗ್ರಾಮ ಪಂಚಾಯತಿ ಏನೋ ಅಭಿವೃದ್ಧಿ ಅಧಿಕಾರಿಗಳು ಏನಿದ್ದಾರೆ ಮತ್ತು ಗ್ರಾಮ ಪ್ರತಿನಿಧಿಗಳು ಏನಿದ್ದಾರೆ, ಇದಕ್ಕೆ ಸೂಕ್ತ ರೀತಿಯಲ್ಲಿ ಈ ಕೂಡಲೇ ಸರಿಪಡಿಸ್ಬೇಕಂತಂದೇಳಿ ಈ ಗ್ರಾಮದ ಮತ್ತು ಇಲ್ಲಿನ ಜನರು ಕೂಡ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. Bhimaraj, B T V news, Vijayanagara.